ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಮಹಿ ವ್ಲಾಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಮಸ್ಕಿಯಲ್ಲಿರುವ ಅಶೋಕನ ಕಾಲದ ಶಿಲಾಶಾಸನದ ಬಗ್ಗೆ ಮಾಹಿತಿಯನ್ನು ಪಡೆಯುತ್ತಿದ್ದೇವೆ. ನಮ್ಮ ದೇಶದ ಇತಿಹಾಸವಿದೆಯಲ್ಲ, ಅದು ನಿಜಕ್ಕೂ ನಮ್ಮ ಊಹೆಗೆ ನಿಲುಕದಷ್ಟು ಅಪರಿಮಿತ ವಿಷಯಗಳನ್ನು ಒಳಗೊಂಡಿದೆ. ಇತಿಹಾಸವನ್ನು ಅಧ್ಯಯನ ಮಾಡುತ್ತಾ ಹೋದಂತೆಲ್ಲ ನಾವು ನಿಬ್ಬೆರಗಾಗುವ ಹಲವಾರು ಅಚ್ಚರಿಯ ಸಂಗತಿಗಳು ನಮಗೆ ತಿಳಿಯುತ್ತವೆ. ಪುಸ್ತಕಗಳು ಮಾತ್ರವಲ್ಲದೆ ನಮ್ಮ ನಾಡಿನಲ್ಲಿ ಸಿಕ್ಕಿರುವ ಸಾಕಷ್ಟು ಶಾಸನಗಳು ಕೂಡ ನಮ್ಮ ದೇಶದ ಇತಿಹಾಸವನ್ನು ಪರಿಚಯ ಮಾಡಿಕೊಡುತ್ತವೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಅಶೋಕನ ಬಗ್ಗೆ ಮಾಹಿತಿಯನ್ನು ನೀಡುವ ಮಸ್ಕಿ ಶಾಸನದ ಕುರಿತು ಒಂದಿಷ್ಟು ಮಾಹಿತಿಯನ್ನು ಪಡೆದುಕೊಂಡು ಬರೋಣ. ಅದಕ್ಕೂ ಮುನ್ನ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ವೀಕ್ಷಕರೇ, ನಮ್ಮ ರಾಜ್ಯದ ರಾಯಚೂರಿನಲ್ಲಿರುವ ಮಸ್ಕಿ ಎಂಬ ಊರು ಸಾಕಷ್ಟು ಶಿಲಾಶಾಸನಗಳನ್ನು ತನ್ನೊಡಲಲ್ಲಿ ಹುದುಗಿಸಿಟ್ಟುಕೊಂಡಿದೆ. ಈ ಊರನ್ನು ಶಾಸನಗಳ ಊರು ಅಂತ ಕರೆದರೂ ಸಹ ತಪ್ಪೇನಿಲ್ಲ. ಮಸ್ಕಿ ಪಟ್ಟಣದ ಗುಡ್ಡದಲ್ಲಿ ಅಶೋಕನ ಕಾಲಕ್ಕೆ ಸಂಬಂಧಿಸಿದ ಶಿಲಾಶಾಸನಗಳು ದೊರಕಿವೆ. ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆಯಾದ ಸಾಮ್ರಾಟ ಅಶೋಕ ಚಕ್ರವರ್ತಿಯು ಸಾಕಷ್ಟು ಯುದ್ಧಗಳನ್ನು ಗೆದ್ದು ಕಳಿಂಗ ಯುದ್ಧದಲ್ಲಿ ಅಲ್ಲಿ ಆದ ಸಾವು ನೋವನ್ನು ನೋಡಿ ಮನನೊಂದು ಯುದ್ಧವನ್ನು ಬಿಟ್ಟು ಶಾಂತಿಯನ್ನು ಬಯಸಿದ. ಸಾಕಷ್ಟು ಪ್ರ ಪರಾಕ್ರಮಿಯಾಗಿದ್ದ ಅಶೋಕನ ಬಗ್ಗೆ ನಮಗೆ ಮಹತ್ತರವಾದ ವಿಷಯಗಳನ್ನು ತಿಳಿಸಿಕೊಡುವ ಪ್ರಮುಖ ಶಾಸನವಾಗಿ ಮಸ್ಕಿ ಶಾಸನವು ಗುರುತಿಸಿಕೊಂಡಿದೆ. ಮಸ್ಕಿಯಲ್ಲಿ ದೊರೆತ ಅಶೋಕನ ಕಾಲದ ಶಾಸನವು ಬ್ರಾಹ್ಮಿ ಲಿಪಿಯಲ್ಲಿದ್ದು, ಈ ಶಾಸನದಲ್ಲಿ ಅಶೋಕನು ದೇವನಾಂಪ್ರಿಯ ಎಂಬ ಬಿರುದನ್ನು ಹೊಂದಿದ್ದನೆಂಬ ಇತಿ ಎಂದು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಮಸ್ಕಿ ಪಟ್ಟಣದ ಕಲ್ಲು ಬಂಡೆಗಳ ಮೇಲೆ ಈ ಶಾಸನವು ದೊರೆತಿದ್ದು, ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಮಸ್ಕಿಯ ಬೆಟ್ಟಗುಡ್ಡಗಳಲ್ಲಿ ಗಣಿ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಚಾರ್ಲ್ ಬಿಡನ್ ಎಂಬ ಅಧಿಕಾರಿ ಮೊಟ್ಟ ಮೊದಲನೇದಾಗಿ ಈ ಶಾಸನವನ್ನು ಗುರುತಿಸಿದರೆಂದು ಹೇಳಲಾಗುತ್ತೆ. ಇನ್ನು ಅಶೋಕನ ಕುರಿತಾಗಿರುವ ಸಾಲುಗಳನ್ನು ಚಪ್ಪಡ ಎಂಬ ಲಿಪಿಕಾರ ಬರೆದನೆಂದು ವ್ಯಾಖ್ಯಾನಿಸಲಾಗಿದೆ. ಬ್ರಾಹ್ಮಿ ಲಿಪಿಯಲ್ಲಿರುವ ಈ ಶಾಸನದ ಸಾಲುಗಳಲ್ಲೊಂದರಲ್ಲಿ ದೇವಾನಾಂ ಪಿಯಸ ಅಶೋಕಸ ಎಂಬ ಸಾಲುಗಳನ್ನು ಬರೆದಿರುವುದನ್ನು ಸಂಶೋ ಸಂಶೋಧಿಸಿದ ನಂತರ ದೇವನಾಂಪ್ರಿಯ ಎಂಬ ಬಿರುದು ಅಶೋಕ ಚಕ್ರವರ್ತಿ ಹೊಂದಿದ್ದ ಎಂದು ತೀರ್ಮಾನಿಸಲಾಗಿತ್ತು. ದೇವನಾಂ ಪಿಯಸ ಅಶೋಕಸ ಎಂದರೆ ಕನ್ನಡದಲ್ಲಿ ದೇವತೆಗಳಿಗೆ ಪ್ರಿಯನಾದ ಅಶೋಕನೆಂದು ಅರ್ಥವಾಗಿದೆ. ಹೀಗಾಗಿ ಇತಿಹಾಸದಲ್ಲಿ ದೇವನಾಂಪ್ರಿಯ ಅಂದರೆ ಬೇರೆ ಯಾರೂ ಅಲ್ಲ, ಅದು ಅಶೋಕನೇ ಎಂದು ಖಚಿತಪಡಿಸಿದ ಕೀರ್ತಿ ನಮ್ಮ ಮಸ್ಕಿ ಶಾಸನಕ್ಕೆ ಸಲ್ಲುತ್ತದೆ. ಅಶೋಕನ ಶಿಲಾಶಾಸನಗಳಲ್ಲೇ ಮಸ್ಕಿ ಐತಿಹಾಸಿಕ ಕುರುಹುಗಳನ್ನು ಒಳಗೊಂಡಿರುವ ಪಟ್ಟಣ ಎಂಬ ಖ್ಯಾತಿಗೂ ಭಾಜನವಾಗಿದೆ. ಅಲ್ಲದೆ ಈ ಶಾಸನದ ಪ್ರಕಾರ ಅಶೋಕನ ಶಾಸನದಲ್ಲಿ ಮಸ್ಕಿಯೂ ಕೂಡ ಆತನ ಆಡಳಿತಕ್ಕೆ ಒಳಪಟ್ಟಿತ್ತು ಎಂಬ ಅಭಿಪ್ರಾಯವನ್ನು ಇತಿಹಾಸಕಾರರು ವ್ಯಕ್ತಪಡಿಸುತ್ತಾರೆ. ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮದ ಅನುಯಾಯಿಯಾದ ಅಶೋಕನು ತನ್ನ ಆಳ್ವಿಕೆಗೆ ಒಳಪಟ್ಟ ಪ್ರದೇಶಗಳಲ್ಲಿ ಶಾಸನಗಳನ್ನು ಬರೆಸಿದ ಹಾಗೂ ಬೌದ್ಧ ಧರ್ಮವನ್ನು ಪ್ರಸಾರ ಮಾಡಿದ. ಇದರ ಕೇವಲ ಒಂದು ಭಾಗವಾಗಿ ಮಸ್ಕಿ ಗುರುತಿಸಿಕೊಂಡಿದೆ ಅಂತ ಹೇಳಲಾಗುತ್ತದೆ. ಅಶೋಕನ ಶಿಲ್ಪಶಾಸನದ ಕನ್ನಡ ಅನುವಾದವನ್ನು ಅರ್ಥೈಸಿಕೊಳ್ಳುವುದಾದರೆ, ದೇವನಾಂಪ್ರಿಯ ಅಶೋಕನಾದ ನಾನು ಕಳೆದ ಎರಡೂವರೆ ವರ್ಷಗಳಿಂದ ಬುದ್ಧ ಗುರುವಿನ ಅನುಯಾಯಿಯಾಗಿದ್ದೇನೆ. ಅದಕ್ಕಿಂತ ಹೆಚ್ಚಾಗಿ ಈಗೊಂದು ವರ್ಷದಿಂದ ನಾನು ಸಂಘವನ್ನು ಸೇರಿದೆ. ಅತ್ಯಂತ ಉತ್ಸುಕತೆಯಿಂದ ಸೇರಿದೆ. ಜಂಬೂದ್ವೀಪದಲ್ಲಿ ಮೊದಲು ಕೆಲವೇ ಮಂದಿ ದೇವರನ್ನು ಸಮೀಪಿಸಿದ್ದರು. ನೀತಿವಂತ ಜೀವನವನ್ನು ಅನುಸರಿಸುವ ಮೂಲಕ ಸಾಮಾನ್ಯ ಮನುಷ್ಯನು ದೇವರನ್ನು ಸಮೀಪಿಸಬಹುದು. ಒಬ್ಬ ದೀನ ವ್ಯಕ್ತಿ ಕೂಡ ಇದನ್ನು ಸಾಧಿಸಬಹುದು. ಉನ್ನತ ಸ್ಥಾನಮಾನದ ವ್ಯಕ್ತಿ ಮಾತ್ರ ಸ್ವರ್ಗಕ್ಕೆ ತಲುಪ ತಲುಪಬಹುದೆಂಬ ಯೋಚಿಸಬೇಡಿ. ದೊಡ್ಡವರು ಮತ್ತು ಸಣ್ಣವರು ಧರ್ಮವನ್ನು ಆಚರಿಸುವುದರ ಮೂಲಕ ಸಾಧಿಸಬಹುದಾಗಿದೆ ಎಂಬ ಅರ್ಥವನ್ನು ಹೊಂದಿದೆ. ಇನ್ನು ಮಸ್ಕಿಯಲ್ಲಿ ಅನೇಕ ಶಿಲಾಶಾಸನಗಳು ಮಾತ್ರವಲ್ಲದೆ ಕಲ್ಯಾಣ ಚಾಲುಕ್ಯರ ಅರಸನಾದ ಗುಹನೈಕ್ಯ ಮಲ್ಲನ ಮಲ್ಲದೇವನ ಕಾಲದಲ್ಲಿ ರಚಿತವಾದ ಶಾಸನಗಳು, ಶಿಲಾಯುಗದ ಮಾನವನ ಅಸ್ಥಿಪಂಜರಗಳು, ವಿಜಯನಗರ ಅರಸರ ಕಾಲದಲ್ಲಿನ ಇಲ್ಲಿನ ದೇವಾಲಯ ದೇವ ದೇಗುಲಗಳಿಗೆ ದತ್ತಿಯನ್ನು ನೀಡುವುದರ ಕುರಿತಾಗಿರುವ ಶಾಸನಗಳು ಲಭ್ಯವಾಗಿದೆ. ಇವಿಷ್ಟು ಸಂಗತಿಗಳು ಮಾತ್ರವಲ್ಲದೆ ವಿಜಯನಗರದ ಸದಾಶಿವರಾಯ ಮತ್ತು ಅಚ್ಯುತರಾಯನ ಕಾಲಕ್ಕೆ ಸಂಬಂಧಿಸಿದ ಎರಡು ಶಿಲಾಶಾಸನಗಳು ಸಹ ದೊರೆತಿವೆ. ಅವುಗಳ ಪ್ರಕಾರ ಮಸ್ಕಿಗೆ ಮೊಸಗೆ ಎಂಬ ಹೆಸರಿತ್ತೆಂದು ತಿಳಿದುಬಂದಿದೆ. ಹಾಗೂ ಚಾಲುಕ್ಯರ ಕಾಲದ ಶಿಲಾಶಾಸನಗಳಲ್ಲಿ ಈ ಊರನ್ನು ಮೊಸಂಗಿ ಎಂದು ಕರೆಯುತ್ತಿದ್ದರು ಎಂಬ ಮಹತ್ವಪೂರ್ಣ ದಾಖಲೆಗಳು ದೊರೆತಿವೆ. ಹಿಂದೆ ಮೊಸಗೆ, ಮೊಸಂಗಿ, ಮಹಾಶೃಂಗಿ, ಮೊಸಂಗೆ ಎಂಬ ಹೆಸರು ಕಾಲಕ್ರಮೇಣ ಜನರ ಬಾಯಿಂದ ಬಾಯಿಗೆ ಹರಿದಾಡಿ ಮಸ್ಕಿ ಎಂಬ ಹೆಸರು ಪಡೆದುಕೊಂಡಿದೆ ಎಂದು ಹೇಳಲಾಗುತ್ತದೆ. ಇಂದು ಸಹ ಮಸ್ಕಿಯ ಕಲ್ಲುಗುಡ್ಡಗಳಲ್ಲಿ ಹುಡುಕಾಡಿದ್ರೆ ಇನ್ನಷ್ಟು ಶಿಲಾಶಾಸನಗಳು ದೊರಕಬಹುದು ಎಂಬುದು ಸಂಶೋಧಕರ ಮನದ ಮಾತಾಗಿದೆ. ವೀಕ್ಷಕರೇ, ಇವಿಷ್ಟು ಮಸ್ಕಿಯಲ್ಲಿ ದೊರೆತ ಶಾಸನಗಳ ವಿಷಯವಾಗಿವೆ. ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಶಾಸನಗಳ ಹಾಗೂ ನಮ್ಮ ರಾಜ್ಯದ ಅನೇಕ ಪ್ರದೇಶಗಳನ್ನು ಆಳಿದ ರಾಜರುಗಳ ಸವಿವರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮ್ಮ ಮಹಿ ವ್ಲಾಗ್ ಚಾನಲನ್ನು ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ ಎಂದು ಹೇಳುತ್ತಾ ಧನ್ಯವಾದಗಳನ್ನು ಹೇಳುತ್ತೇನೆ. ಇಂದಿನ ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಸಲಹೆಗಳನ್ನು ತಿಳಿಸಿ.